ನಮಸ್ಕಾರ ಎಲ್ಲರಿಗೆ, welcome back to my YouTube channel friends. ನಾನು ನಿಮ್ಮ ಪ್ರೀತಿಯ Dayana ಜೆಸಿಕಾ. ಸೊ ಇವತ್ತಿನ ಕ್ವಿಕ್ ಟಿಪ್ ಏನಪ್ಪಾ ಅಂತ ಹೇಳಿದ್ರೆ, ರೆಪ್ಪೆ ಯಾರ್ಯಾರಿಗೆ ಇಲ್ಲ ಅಂತವ್ರಿಗೆ ಈ ವಿಡಿಯೋ ನೋಡಲೇಬೇಕು ನೀವು. ಸೊ ನನಗೂ ಕೂಡ ಅಷ್ಟೊಂದು ರೆಪ್ಪೆ ಇಲ್ಲ. ಯಾಕಂತ ಹೇಳಿದ್ರೆ, ನಾನು ಆರ್ಟಿಫಿಷಿಯಲ್ ಲ್ಯಾಶಸ್ನ ಹಾಕಿಸ್ತಾ ಇದ್ದೆ ಒಂದು 3 ಮಂತ್ಸಿಂದ. ಆಲ್ರೆಡಿ ಕಮ್ಮಿ ಇತ್ತು ರೆಪ್ಪೆ ಅಂತ ಹೇಳಿ. ಸೊ ಅದು ನನಗೆ ಅದರಿಂದ ಇನ್ನೂ ಉದುರೋಗ್ತಾ ಇದೆ ರೆಪ್ಪೆ ಎಲ್ಲ. ಸೊ ನಾನು ಅದಕ್ಕೆ ನ್ಯಾಚುರಲ್ ಆಗಿ ಏನಾದರೂ ಯೂಸ್ ಮಾಡೋಣ ಅಂತ ಹೇಳಿ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ, ಸೊ ಕೊಬ್ಬರಿ ಎಣ್ಣೆ ನ್ಯಾಚುರಲ್ ಪ್ಯೂರ್ ಕೊಬ್ಬರಿ ಎಣ್ಣೆ ಹಾಗೆ ಪ್ಯೂರ್ ಹರಳೆಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ನಾನು ಐಸ್ಗೆ ಆಲ್ರೆಡಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಿಮಗೂ ಕೂಡ ತಿಳಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದರಿಂದ ರೆಪ್ಪೆ ಗ್ರೋತ್ ಆಗುತ್ತೆ. ನಾನು ಆರ್ಟಿಫಿಷಿಯಲ್ಗಿಂತ ನ್ಯಾಚುರಲ್ಲೇ ಬೆಸ್ಟ್ ಅಂತ ಅಂದ್ಕೊಂಡು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಗೆ ಯಾರಿಗೆ ರೆಪ್ಪೆ ಇಲ್ಲ ಅವರು ಹರಳೆಣ್ಣೆ ಹಾಗೆ ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಅದನ್ನು ರೆಪ್ಪೆಗೆ ನೈಟು ಮಲಗುವಾಗ ಅಥವಾ ಬೆಳಗ್ಗೆನೂ ಹಾಕೊಬಹುದು. ಇಲ್ಲಾಂದರೆ ನೈಟು ಮಲಗೋಕೆ ಮುಂಚೆ ಹಾಕಿ ನೀಟಾಗಿ ಸ್ವಲ್ಪ ಮಸಾಜ್ ಮಾಡಿ ಹಾಗೆ ಬಿಟ್ಟು ಮಲಗಿ ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳ್ಳಿ. ಸೊ ಇದರಿಂದ ರೆಪ್ಪೆ ಬೇಗನೆ ಗ್ರೋತ್ ಆಗುತ್ತೆ. ಸೊ ರಿಸಲ್ಟನ್ನು ಕೂಡ ನಾನು ಆದಷ್ಟು ಬೇಗ ಒಂದು 30-40 ಡೇಸ್ ಆಗಲಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ, ತೋರಿಸ್ತೇನೆ. ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ನೀವು ಕೂಡ ಯೂಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಜೊತೆ ಬರ್ತೀನಿ.